ಮೂರು ಸಲ ಗೆದ್ದಿದ್ದೀರಿ, ಹದಿನೈದು ವರ್ಷದಿಂದ ನೀವು ಎಂ ಪಿ ಆಗಿದ್ದೀರಿ, ಹಿರಿಯ ರಾಜಕಾರಣಿ ಕೂಡ, ದೆಹಲಿಯಲ್ಲಿ ಒಳ್ಳೆ ಕಾಂಟ್ಯಾಕ್ಟ್ ಇಟ್ಕೊಂಡಿದ್ದೀರಿ. ಇಷ್ಟೆಲ್ಲ ಇದ್ದರೂ ಕೂಡ ಒಂದು ಸಚಿವ ಸ್ಥಾನ ಸಿಗಲಿಲ್ವಲ್ಲ ನನಗಂತೇಳಿ ಒಂದು ಸ್ವಲ್ಪ ಬೇಸರ ಇಲ್ವಾ ಇಲ್ಲಿ?
ಖಂಡಿತವಾಗಲೂ ಕೂಡ ನಾನು ಪಕ್ಷದಲ್ಲಿ ಮೂವತ್ತೊಂದು ವರ್ಷಗಳಿಂದ ಕೆಲಸ ಮಾಡಿಕೊಂಡು ಸಾಮಾನ್ಯ ಕಾರ್ಯಕರ್ತನಾಗಿದ್ದೀನಿ. ನಾನು ಯಾವುದೋ ರಾಜಕೀಯದ ಕುಟುಂಬದಿಂದ ಬಂದವನಲ್ಲ. ನನ್ನನ್ನು ಇವತ್ತು ಪಾರ್ಟಿ ಐದು ಬಾರಿ ಗೆ ಅವಕಾಶ ಕೊ ನನ್ನನ್ನು ಗೆಲ್ಲಿಕ್ಕೆ ಅವಕಾಶ, ಎರಡು ಬಾರಿ ಹತ್ತು ವರ್ಷಗಳ ಕಾಲ ನಾನು ಎಮ್ ಎಲ್ ಎ ಆಗಿ ಕೆಲಸ ಮಾಡಿದ್ದೀನಿ. ಹದಿನೈದು ವರ್ಷಗಳ ಕಾಲ ಮೂರು ಬಾರಿ ಕಂಟಿನ್ಯೂಯಸ್ ಆಗಿ ಈ ಡಿಲಿಮಿಟೇಷನ್ ಬ್ಯಾಂಗ್ಳೂರು ಸೆಂಟ್ರಲ್, ಆ ಬೆಂಗಳೂರು ಡಿ ಕ ಇಡೀ ದೇಶದಲ್ಲಿ ಡಿಲಿಮಿಟೇಷನ್ ಆದಮೇಲೆ ಬೆಂಗಳೂರು ಸೆಂಟ್ರಲ್ ಕ್ಷೇತ್ರ ನ ಮೂರನೇ ಬಾರಿ ನಾನು ಮೂರು ಬಾರಿ ಗೆದ್ದಿದ್ದೀನಿ. ನಾಲ್ಕನೇ ಬಾರಿ ಕೂಡ ವಿಶ್ವಾಸ ಇಟ್ಟು ನನಗೆ ಕೊಟ್ಟಿದೆ. ನನಗೆ ಈ ದೇಶದಲ್ಲಿ ಇವತ್ತು ನರೇಂದ್ರ ಮೋದಿಯವರು ಮತ್ತೆ ಪ್ರಧಾನಿ ಆಗಬೇಕು, ನಾನು ಮಂತ್ರಿ ಆಗೋದಲ್ಲ ಇಂಪಾರ್ಟೆಂಟ್.
ದೇಶದ
ದೇಶದಲ್ಲಿ ಮತ್ತೆ ಮೂರನೇ ಬಾರಿಗೆ ನರೇಂದ್ರ ಮೋದಿಜಿಯವರು ಪ್ರಧಾನಮಂತ್ರಿ ಆಗಬೇಕು.
ಓಕೆ, ನಿಮ್ಮ ಲೋಕಸಭಾ ಕ್ಷೇತ್ರಕ್ಕೆ ಬಂದರೆ ಇಲ್ಲಿ ಆಲ್ಮೋಸ್ಟು ಕ್ರಿಶ್ಚಿಯನ್ ನಾಲ್ಕು ಲಕ್ಷ ಹತ್ರ ಹತ್ರ ಒಂದು ನಾಲ್ಕು ಲಕ್ಷ ಮತದಾರರಿದ್ದಾರೆ ಅನ್ನುವಂಥದ್ದಿದೆ. ಒಂದು ಮಾತು ಕೇಳಿಬಂತು ಈ ಬಾರಿ ಏನಾಯಿತು ಅಂದರೆ, ಕ್ರಿಶ್ಚಿಯನ್ನಿಟಿಗೆ ಯಾರೂ ಕೂಡ ಅಷ್ಟು ಇದು ಮಾಡ್ತಾ ಇಲ್ಲ, ಬೆಂಬಲ ಕೊಡ್ತಾ ಇಲ್ಲ, ಅಥವಾ ನಮ್ಮ ಮಾತನ್ನು ತೆಗೆದುಕೊಳ್ತಾ ಇಲ್ಲ, ಗಣನೆಗೆ ತೆಗೆದುಕೊಳ್ತಾ ಇಲ್ಲ. ಹಾಗಾಗಿ ಈ ಬಾರಿ ಕ್ರಿಶ್ಚಿಯನಿಟಿ ಸಮುದಾಯದಿಂದಲೇ ನಾವು ಒಂದು ಅಭ್ಯರ್ಥನೆ ನಿಲ್ಲಿಸ್ತೀವಿ, ಬಾರ್ತಲೋಮ್ ಅಂತ ಒಬ್ಬರು ನಿಲ್ತಾ ಇದ್ದಾರೆ ಅನ್ನುವಂಥದ್ದು. ಇದು ಹತ್ರ ಹತ್ರ ನಾಲ್ಕು ಲಕ್ಷ ಓಟ್ ಇರೋದ್ರಿಂದ ಇದು ನಿಮಗೆ ಏನಾದರೂ ಎಫೆಕ್ಟ್ ಆಗತ್ತಾ?
ನೋಡಿ, ಕಳೆದ ಮೂರು ಬಾರಿಗಳಿಂದ ನಾನು ಗೆಲ್ಲಬೇಕಂತ ಹೇಳಿದ್ರೆ ಎಲ್ಲ ಸಮುದಾಯಗಳು ನನಗೆ ಓಟ್ ಹಾಕಿದ್ದಾರೆ, ಎಲ್ಲ ಸಮುದಾಯದವರು ನನ್ನ ಮೇಲೆ ವಿಶ್ವಾಸವನ್ನು ಇಟ್ಕೊಂಡಿದ್ದಾರೆ. ತಾವು ಕ್ರಿಶ್ಚಿಯನ್ ಕಮ್ಯುನಿಟಿ ಬಗ್ಗೆ ಮಾತಾಡ್ತಿದ್ದೀರಿ. ಬರ್ತಲೋಮ್ ಅವರು ಇವತ್ತು ಕ್ಯಾಂಡಿಡೇಟ್ ಆಗಿ ಅವರು ಕೂಡ ನಾಮಿನೇಷನನ್ನು ಫೈಲ್ ಮಾಡಿದ್ದಾರೆ. ನಾನು ನಿಮಗೆ ಹೇಳೋದೇನಂತ ಹೇಳಿದ್ರೆ, ಕಾಂಗ್ರೆಸ್ಸು ಕ್ರಿಶ್ಚಿಯನ್ ಕಮ್ಯುನಿಟಿಯನ್ನು ಬಹಳ ಒಂದು ಉಪಯೋಗಿಸ್ಕೊಂಡು ಅವ್ರಿಗೆ ಯಾವುದೇ ತರಹದ ಒಂದು ಅನುಕೂಲಗಳನ್ನು ಮಾಡಿಕೊಡ್ತಾ ಇಲ್ಲ. Congress has taken Christian community for granted. ಎಲ್ಲೋದ್ರೂ ಏನು ಅವ್ರಿಗೆ ಏನೇ ಅನ್ಯಾಯ ಮಾಡಿದ್ರು ಕೂಡ ನಾವು ಕಾಂಗ್ರೆಸ್ ಅವ್ರ ಪರವಾಗಿಲ್ಲ, ಅವ್ರು ನಮಗೆ ಓಟ್ ಹಾಕ್ತಾರೆ ಅಂತ ಹೇಳಿ ಅವರು ಮಾಡ್ತಾ ಇದ್ದಾರೆ. ಖಂಡಿತವಾಗಲೂ ಕೂಡ ಆ ಒಂದು ಪ ಕ್ರಿಶ್ಚಿಯನ್ ಕಮ್ಯುನಿಟಿಯವರು ಈ ಸತಿ ಕಾಂಗ್ರೆಸ್ ಅವ್ರಿಗೆ ಒಂದು ತಕ್ಕ ಪಾಠ ಕಲಿಸ್ತಾರೆ ಅನ್ನೋದು ನನಗೆ ವಿಶ್ವಾಸ ಇದೆ.